ಶಂಕರ ಪಂಚಮಿಯು ಮೇ ತಿಂಗಳ ಶುರುವಿನ ವಾರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಗುರುಗಳ ಸಂದೇಶದಂತೆ ವಿಶಿಷ್ಟ ರೀತಿಯಲ್ಲಿ ಸಾವಿರ ಸಾವಿರ ಭಕ್ಷ್ಯಗಳ ನೈವೇದ್ಯ, ಸಾವಿರ ಜನ ಹೋತೃಗಳು ಇತ್ಯಾದಿಗಳಿದ್ದುಕೊಂಡು ಪಂಚಾಯತನ ಪೂಜೆಯನ್ನು ಹಾಕಿಕೊಟ್ಟಂತಹ ಆ ಯಾವ ವ್ಯವಸ್ಥೆ ಇದೆ ಅಂತಹ ಅದರ ಸಂಕಲ್ಪವನ್ನು ಸಾಕಾರಗೊಳಿಸಿ ಭಾರತೀಯ ಸಮಗ್ರ ಭಾರತದ ರೀತಿಯಲ್ಲಿ ರಚಿತವಾದಂತಹ ಭಾಗದಲ್ಲಿ ಹೋಮಕುಂಡಗಳನ್ನು ರಚಿಸಿಕೊಂಡು ಯಜ್ಞ ಯಾಗಾದಿಗಳನ್ನು ನಡೆಸಿಕೊಂಡು ಶಂಕರ ಪಂಚಮಿಯನ್ನ ಈ ವರ್ಷದ ಶಂಕರ ಪಂಚಮಿಯನ್ನು ಆಚರಿಸಲಿಕ್ಕಿದ್ದೇವೆ. ನಾಡಿನ ಸಮಸ್ತರೂ ಕೂಡ ಶಂಕರಾಚಾರ್ಯ ತತ್ವಗಳನ್ನು ತಿಳಿದು ಅದರಂತೆ ಅನುವರ್ತಿಸಿ ಆ ಶಂಕರ ಪಂಚಮಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಎಲ್ಲರೂ ಬಂದು ಭಾಗವಹಿಸಬೇಕು, ಕೃತಾರ್ಥರಾಗಬೇಕು, ಶಂಕರಾಚಾರ್ಯ ಪರಂಪರೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ಈ ಅದ್ವೈತ ರಥವನ್ನ, ವಿಶಿಷ್ಟ ಕಲ್ಪನೆಯ ಅದ್ವೈತ ರಥವನ್ನ ನಾವು ರಾಮಚಂದ್ರಾಪುರ ಮಠದ ಗುರುಗಳ ನೇತೃತ್ವದಲ್ಲಿ ಇವತ್ತು ಸಂಚಾರವನ್ನು ಮಾಡ್ತಾ ಇದ್ದೇವೆ. ಗ್ರಾಮ ಗ್ರಾಮಗಳಿಗೆ, ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನ ಜಾಗೃತಿಯನ್ನುಂಟು ಮಾಡಿ ಆ ಮೂಲಕವಾಗಿ ಶಂಕರ ತತ್ವಗಳನ್ನ ಲೋಕೋತ್ತರವಾಗಿ ಪ್ರಚಾರ ಪಡುವಂತಹ ರೀತಿಯಲ್ಲಿ ಆಚರಿಸೋಣ. ಎಲ್ಲರೂ ಶಂಕರ ಪಂಚಮಿಯಲ್ಲಿ ಭಾಗವಹಿಸೋಣ. ಜಗದ್ಗುರು ಶಂಕರಾಚಾರ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಅನವರತ ಕೃಪೆ ನಮ್ಮ ಮೇಲಿರಲಿ ಎಂಬುದಾಗಿ ಸಂಪ್ರಾರ್ಥಿಸುತ್ತಾ ನನ್ನೆರಡು ಮಾತುಗಳನ್ನ ಶ್ರೀ ಗುರುಚರಣಗಳಿಗೆ ಸಮರ್ಪಿಸುತ್ತೇನೆ.
ಆಚಾರ್ಯ ಶಂಕರರು ಒಂದು ಬಿಂದಿಗೆಯನ್ನ ಆ ನದಿಯ ಮುಖದಲ್ಲಿ ಹಿಡಿತಾರೆ. ಆ ಪ್ರವಾಹವೆಲ್ಲವೂ ಕೂಡ ಆ ಬಿಂದಿಗೆಯ ಒಳ ಪ್ರವೇಶಿಸುತ್ತದೆ. ಇದರಿಂದ ಅವರ ಯಾವ ಅದ್ಭುತ ಶಕ್ತಿ ಇದೆ ಅದು ಪ್ರದರ್ಶಿತವಾಗ್ತದೆ. ಅವರ ಕುರಿತಾಗಿ ಅನೇಕ ಕಥೆಗಳು ನಾವು ತಿಳಿದಂತೆ ನಮ್ಮ ಸಮೀಪದ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದ ಇತಿಹಾಸ, ಹಾಗೆಯೇ ಮಧುರೆ ಮೀನಾಕ್ಷಿ, ಮಧುರೆ ಮೀನಾಕ್ಷಿಯನ್ನ ನಾವು ಇಂದು ಏನು ಹೇಳುವಂತಹ ಶ್ರೀಚಕ್ರ ಪೂಜೆ, ಆ ಶ್ರೀಚಕ್ರದಲ್ಲಿ ಆರಾಧಿಸಿ ಮಧುರೆಯನ್ನ ಮಧುರೆಯ ಮೀನಾಕ್ಷಿಯ ಮೀನಾಕ್ಷಿ ಶಂಕರನನ್ನು ಪರೀಕ್ಷಿಸಲು ಅನೇಕ ರೀತಿಯ ಪ್ರಯತ್ನವನ್ನು ಮಾಡಿದರೂ ಕೂಡ ಕೊನೆಗೆ ಶಂಕರರಿಗೆ ಮಣಿದು ಶ್ರೀ ಚಕ್ರದಲ್ಲಿ ಅವಳು ಬಂಧಿತಳಾಗ್ತಾಳೆ ಎಂಬಂತಹ ಕಥೆಯನ್ನು ಕೂಡ ನಾವು ಕೇಳಿದ್ದೇವೆ.
ಗುರುಭ್ಯೋ ನಮಃ. ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾ. ಈ ನಾಲ್ವರು ಶಿಷ್ಯರೊಂದಿಗೆ ಸಂಚಾರವನ್ನು ಮಾಡುತ್ತಿದ್ದಂತಹ ಶಂಕರರು ವೈದಿಕ ಧರ್ಮ ಪ್ರತಿಪಾದನೆಗೋಸ್ಕರ ಭಾರತದಲ್ಲಿ
ರಾಮಾದಿ ವಿಗ್ರಹಗಳನ್ನು ಪೂಜಿಸುತ್ತಾ ಇರ್ತಾರೆ. ಈ ರಾಮಾದಿ ವಿಗ್ರಹಗಳು ಅಗಸ್ತ್ಯರಿಂದ ಸಂಪೂಜಿಸಲ್ಪಟ್ಟು ವರದ ಮುನಿಗಳಿಗೆ ಪ್ರದತ್ತವಾದಂತಹ ವಿಗ್ರಹಗಳು. ವಿಶ್ವವಿದ್ಯಾಪೀಠ ತಲೆ ಎತ್ತುತ್ತಿದೆ. ಭಾರತೀಯ ಸನಾತನ ಧರ್ಮ ಸಂಸ್ಕೃತಿಗಳ ಪಠನಕ್ಕಾಗಿ ಪಾಠನಕ್ಕಾಗಿ ವ್ಯವಸ್ಥೆಗಳನ್ನು ಕೈಗೊಳ್ಳಲಾಗಿದೆ. ಇಂತಹ ಶಂಕರಾಚಾರ್ಯರ ಪ್ರಣೀತವಾದಂತಹ ನಮ್ಮ ಪೀಠಾಧಿಪತಿಗಳು ಇಂದು ಅವಿಚ್ಛಿನ್ನ ಮೂವತ್ತಾರನೆಯ ಪರಂಪರೆಯವರು ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಶಂಕರ ಪಂಚಮಿ ಎಂಬಂತಹ ಆಚರಣೆಯನ್ನ ಅನೇಕ ವರ್ಷಗಳಿಂದ ರಾಮದೇವ ಮಠ ಬಾನ್ಕುಳಿ ಇಲ್ಲಿ ಪ್ರಪಂಚದಲ್ಲಿಯೇ ಎಲ್ಲಿಯೂ ಇಲ್ಲದಂತಹ ಗೋಸ್ವರ್ಗ ಭಾರತೀಯ ಸಂಸ್ಕೃತಿಯಲ್ಲಿ ಉಳಿ ಆಚಾರ್ಯ ಶಂಕರರು ಒಂದು ಬಿಂದಿಗೆಯನ್ನ ಆ ನದಿಯ ಮುಖದಲ್ಲಿ ಹಿಡಿತಾರೆ. ಆ ಪ್ರವಾಹವೆಲ್ಲವೂ ಕೂಡ ಆ ಬಿಂದಿಗೆಯ ಒಳ ಪ್ರವೇಶಿಸುತ್ತದೆ. ಇದರಿಂದ ಅವರ ಯಾವ ಅದ್ಭುತ ಶಕ್ತಿ ಇದೆ ಅದು ಪ್ರದರ್ಶಿತವಾಗ್ತದೆ. ಅವರ ಕುರಿತಾಗಿ ಅನೇಕ ಕಥೆಗಳು ನಾವು ತಿಳಿದಂತೆ ನಮ್ಮ ಸಮೀಪದ ಕೊಲ್ಲ.